ನೋಡ್ರಿ ಫ್ರೆಂಡ್ಸ, ಮಳೆ ಬರತ್ತದ್ರಿ ನಮ್ಮ ಕಡೆಗೆ. ನಿಮ್ಮ ಕಡೆ ಹೆಂಗದ ಹವಾಮಾನ ಅಂತ ಹೇಳ್ರಿ ನಮ್ಮ ಕಮೆಂಟ್ದಾಗ. ಇವಾಗ ಟೈಮ್ ಬಂದ ಕೆರೆ 4. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀರಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ಆಮ್ಯಾಗ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮ್ಯಾಗ ಮತ್ತೇನು ಅದೇನು ಮತ್ತೇನೇನು ಮಾಡ್ತಾರದು
ನಾ ಹೇಳಿನ ಬಿಡು, ನನಗೆ ಗೊತ್ತಿಲ್ಲ. ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣಂತ. ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಕ್ಕಿಂತ ಫಸ್ಟ್ ಹೊಸದಾಗಿ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡಿರಿ. ಬರ್ರಿ ಇವತ್ತಿನ ವ್ಲಾಗ ಕಂಟಿನ್ಯೂ ಮಾಡೋಣ. ಈ ವಿಡಿಯೋ ಯಾರೂ ಸ್ಕಿಪ್ ಮಾಡದೆ ನೋಡ್ಲಾತ್ರಿ ಅನ್ಕೋತೀನಿ. ಬರ್ರಿ ಮಾಮಾತ್ ಏನು ಮಾಡತ್ತಾರ ನೋಡೋಣ. ನಾ ಅಂದ್ರೆ ಅಡುಗೆ ಆಗ್ಯದ್ರಿ. ಅಡುಗೆ ಅದಕ್ಕೆ ಏನೂ ಮಾಡಿಲ್ಲ ರೀ, ಬರೀ ಜಸ್ಟ್ ಅನ್ನ ಮಾಡೀನಿ. ಆಮೇಲೆ ಟಮಾಟೆ ಸಾರು ಅದ ರೀ, ಅದಕ್ಕೆ ಬಿಟ್ಟೀನಿ ನಾನು. ಕೆಲ್ಸಕ್ಕೆ ಹೋಗ್ತಿದಂದ್ರೆ ಏನರ ಮಾಡ್ತಿದ್ರಿ, ಯಾಕಂದ್ರೆ ಇನ್ನೊಂದು 4-5 ರೊಟ್ಟಿ ಅಂತೇಳಿ ಬಿಟ್ಟೀನಿ ರೀ ನಾನು ರೊಟ್ಟಿ ಬಡಿಬೇಕಾದ್ರೆ. ಮತ್ತು ಮಧ್ಯಾಹ್ನಕ್ಕೆ ಏನರ ಒಂದು ಸ್ವಲ್ಪ ಮಾಡ್ತೇವೆ ರೀ ಸುಸಲಾತ. ಅವರು ಊಟ ಮಾಡತ್ತಾರೆ, ಬರ್ರಿ ಇಲ್ಲಿ ತೋರಿಸ್ತೀನಿ ನಿಮ್ಗೆ. ಊಟ ಮಾಡತ್ತಾರೆ ರೀ. ರಚ್ಚುನು ಆಡ್ಲಾಗತ್ತಾಳ. ನಂದು ಏನೋ ಕೆಲಸ ಐತ್ರಿ, ಕೆಲಸ ಏನೂ ಮಾಡಿಲ್ಲ.
ಊಟ ಮಾಡಂಬರಿ ಫ್ರೆಂಡ್ಸ.
ನೋಡಿರಿ ಊಟ ಮಾಡತ್ತಾರ ನೋಡ್ರಿ. ರಚ್ಚುನು ಆಟ ಆಡತ್ತಾಳ ನೋಡ್ರಿ. ರಾಧಿಕಾ ಜಳಕ ಮಾಡ್ತಾಳೇನು? ನಮ್ಮ ರಾಧಿಕಾ ಜಳಕ ಮಾಡತ್ತಾಳ್ರಿ. ರಚ್ಚು ಜಳಕ ಮಾಡ. ರಚ್ಚು ಜಳಕ ಮಾಡಿದಿ? ಏನು ಮಾಡ್ತಿದಿ? ಉಂತಿ? ಅವರು ಊಟ ಮಾಡತ್ತಾರ್ರಿ. ರಚ್ಚುನು ಆಟದ. ನಾವು ರಾಧಿಕಾ ಮೈ ತೊಕೊಲ್ತಾಳ್ರಿ. ಆಕಿ ಮೈ ತೊಕೊದಾಗನ ಬಟ್ಟೆ ಒಗಿಬೇಕ್ರಿ ನಾನು, ಯಾಕಂದ್ರೆ ಯಾಕ ಬಟ್ಟೆ ಬೊಕ್ಕಳವ ರೀ. ನಿನ್ನೆ ಊರಿಗೆ ಹೋಗಿ ಬಂದೀವಿ ಬಟ್ಟೆ, ಆಮೇಲೆ ಇವತ್ತೇನು ಜಾಸ್ತಿ ಬಟ್ಟೆ ಅದಾವೆ ರೀ, ಅದಕ್ಕೆ ಒಗಿಬೇಕ್ರಿ ಅಷ್ಟು ನಿರ್ಮದ ಹಾಕೈತೆ ನೋಡ್ರಿ. ಅಲ್ಲಿ ನಮ್ಮ ಸೋನಿ ಕೂತದ ಒಲೆ ಬಲ್ಲಿ. ಆಮೇಲೆ ಹಾಲು ಹಾಕಿ ಇಟ್ಟಿನ ಒಲ್ಯಾಗ ಕಾಯಕತ್ತೇಳ್ರಿ ಬೆಂಕಿ ಮೇಲೆ. ಅಲ್ಲಿ ಅನ್ನ ಸಾರ ಅಲ್ಲೇ ಇಟ್ಟಿನಿ ರೀ, ಒಳಗೆ ಒಯ್ದು ಇಡ್ಬೇಕು ನಾವು. ಅವಕ್ಕೆ ಏನು ಕೆಲಸ ಅದ ಅಂತಂದಿರು, ಮತ್ತು ಇಲ್ಲ ಅಂತ ಹೇಳಿದ್ರಿ. ಯಾಕಂದ್ರೆ ಕೆಲಸ ಮಳೆ ಹೊಂಟಿತ್ರಿ ಮತ್ತು ಮುಂಜಾನೆ ಸಣ್ಣ. ನೀನು ಒಂಜರ ಬಂದಿತ್ತಿರಲ್ರಿ ಸಂಜೆ ಮಳೆ ಬಂದಿತ್ತಿಲ್ಲ ಅಂದ್ರೆ ಕೆಲಸ ಬರ್ತಿತ್ತು. ಈಗ ಇಲ್ಲ ಅಂತ್ರಿ, ಅದಕ್ಕಾಲಾಗ ಬಿಟ್ರಿ ನಾನು. ಮತ್ತಿಲ್ಲ ನಾನು ನಾಳೆಗೆ ಚೆನ್ನಾಗಿ ಬಿಸಿಲು ಬಿತ್ತಂದ್ರೆ ಬರತ್ತೀರ ಅಂತ ಹೇಳ್ಯಾರತ್ರಿ. ಅದಕ್ಕೆ ನೋಡ ನಾಳೆಗೆ ಏನೇನು ಮಾಡ್ತದೆ ನೋಡ್ರಿ. ಕೂತಾರ ನೋಡ್ರಿ ಅವರು.
ನಿನ್ನಿಂದು ಪ್ರ್ಯಾಂಕ್ ಹೆಂಗಾಗ್ಯದ ಹೇಳ್ರಿ, ಸ್ವಲ್ಪ ಕಮೆಂಟ್ ಮಾಡಿ ತಿಳಿಸ್ರಿ. ಸುಮ್ಮನೆ ಒಂದು ಸುಮ್ಮ ಅನ್ನಂಗ ಅತ್ತೇನು ಇದು ಮಾಡಿಲ್ರಿ, ಸುಮ್ಮ ಅನ್ನಂಗ ಅಂದಿದ್ದಕ್ಕೆ ಆ ಥರ ಅಂದ್ಬಿಟ್ಟಾಡ್ರಿ.
ಭಾರಿ ಮಾಡಿದೆಪ್ಪ, ಯಾರಿಗಾರ ಅಂಜೆ ಶೆಟ್ಟಿ.
ಹಾಂ ಹ್ಞೂ ಹ್ಞೂ ನೀ
ನಿನ್ನೆ ಸುಮ್ ಕೂತಿದ್ರಿ ಕುಂದ್ರ ನಾ ಬಂದ್ ಕೆರೆ ಸುಮ್ ನಾನು ಚಿತ್ತಾಪಳಕಾಯಿ ಹಣ್ಣಾಗಿತ್ರಿ ಅದು ಹಣ್ಣಾಗನ ಅಲ್ಲಿದು ಗಿಡದಂದು ಹರ್ಕೊಂಡ್ ಬಂದಿದ್ರು. ನಾನು ಸಿಳೀತು ಚಿತ್ತಾಪಳಕಾಯಿ ಇಲ್ಲಿ ಮನ್ಯಾಗ ಇಟ್ರೆ ಹಣ್ಣಾತು ಅಂತೇಳಿ ನೋಡ್ಕೋ ಸುಮ್ ಕೂತಿದ್ರಿ. ಅವರು ಸಹಜ ಬರಂಗೆ ಬಂದಾರ್ರಿ. ಬಂದ್ ಕೆರೆ ಅಲ್ಲಿ ಏನದ ಅಂತೇಳಿ ಅಂಜಿಕೆರೆ ಹಾಕ್ಬಿಟ್ರಿ ನನಗೆ. ನಾ ಅಂತ್ರ ಅಂಜೆ ಬಿಟ್ರಿ. ಕೈಯಾಗಿದ್ದು ಚಿತ್ತಾಪಳಕಾಯಿ ಹೊಡೆದಿನ್ರಿ ಅವ್ರಿಗೆ. ಅಂದ್ರೆ ಭೀ ಅವ್ರಿಗೆ ಇದನ್ನೇ ಇಲ್ಲ. ಅಂದ್ರೆ ಅಂಜಿಕೆ ಬಂದ್ ಕೆರೆ ಕೈಯಾಗ ಏನಿತ್ತಲ್ಲ ಅದು ಒಕ್ಕಟ್ಟಿನ್ರಿ ಅವ್ರ ಮೈ ಮೇಲೆ. ಒಕ್ಕಟನ ನನಗೆ ಭಯ ಬಂದು ಶಾದಾಗ ಹಿಡ್ಕೊಂಡ್ ಮಕ್ಕೊಂಡ್ಬಿಟ್ಟಿನ್ರಿ ಅಲ್ಲಿ. ಹಾಗೆ ಮಾಡ್ಯಾರ್ರಿ ಅವ್ರು ನೀನು ಪಟ್ಟನೆ ಬಂದು.
ಅಂದ್ರೆ ಅಂಜಿಕೆ ಹಾಕ್ಯಾರ್ರಿ ಒಂದು ಜರ ಅಲ್ಲಿ ಒಳಗೆ. ಅವಾಗ ಅವಾಗ ಹಿಂಗೆ ಹಾವುಗಳು ಅಂತ ಬಂದೀವಲ್ರಿ ಮನ್ಯಾಗ, ಅದು ನೋಡ್ಕ್ಯಾರ ನನಗೆ ಭಯ ಬತ್ತು. ಅಲ್ಲಿ ನೋಡಿ ಏನೋ ಬಂದದ ನನಗೆ ಅಂಜಿಕೆನೇ ಬತ್ರಿ ಒಮ್ಮೆಗೆ. ಅದಕ್ಕೆಲ್ಲ ಭಯ ಬತ್ರಿ ಒಂದು ಜರ ನನಗನು. ಅದಕ್ಕೆ ಅಷ್ಟು ಹೇಳತ್ತಾರ್ರಿ ಅವರು, ಪ್ರ್ಯಾಂಕ್ ಮಾಡೀನಿ ಅದು ಮಾಡೀನಿ ಅಂತೇಳಿ. ಸಣ್ಣದೊಂದು ಪ್ರ್ಯಾಂಕ್ ಮಾಡ್ದಂಗೆ ಮಾಡ್ಯಾರ್ರಿ ಅವರು.
ಸುಮ್ಮ ಅಟ್ಟೆ ಒಂದು ಇದು ಇರ್ಬೇಕು. ಅವಾಗ ಅವಾಗ.
ಅವಾಗ ಅವಾಗ ಹಿಂಗೆ ಮಾಡಿ ಯಾರೇ ಹಿಂಗೆ ಇದು ಇದ್ದವ್ರು ಇದ್ರೆ ಎದೆ ಹೊಡ್ಕೊಂಡು ಇದು ಮಾಡ್ತಾರೆ ಅವ್ರಿಗೆ ಗೊತ್ತದಲ್ಲ.
ಹೋಗಲಕ್ಕ ಮ್ಯಾಲಕ್ಕ.
ಬರ್ರಿ ಫ್ರೆಂಡ್ಸ, ಇವತ್ತಿನ ವಿಡಿಯೋದಾಗ ಏನೇನು ಆತು ಅಂತೇಳಿ ನೋಡಣ್ರಿ. ಇನ್ನು ನಮ್ಮದು ಕೆಲಸ ಜಾಸ್ತಿ ಐತ್ರಿ.
ಮಾಡ್ದೆ ನೋಡ್ರಿ, ಜಸ್ಟ್ ಊಟ ಮಾಡ್ದೆ ಆಯ್ತು ನೋಡ್ರಿ ಊಟ. ಸ್ವಲ್ಪ ಹೋಗಿ ದನಗಳು ಕೂತಾವ್ರಿ, ಅಲ್ಲಿ ಕೂತಾರ ಒಟ್ಟು ಕೂತಾವ್ರಿ. ಸದ್ಯ ಏನಿಲ್ಲ ರೀ, ಕೆಲಸ ಮಳೆದು ಬಂದಲ್ರಿ, ಅದಕ್ಕೆ ನೀವಂತ ನೋಡ್ರಿ ಇವತ್ತು ಏನು ಕೆಲಸ ಇಲ್ಲ ಏನಿಲ್ಲ, ಸುಮ್ಮ ಆರಾಮ್ ರೀ. ಆ ಕಡೆ ಒಂದು ಸ್ವಲ್ಪ ಹೋಗಿ ಬರ್ಬೇಕು ರೀ, ಹೋಗಿ ಬರ್ತೀನಿ ರೀ ನಾನು. ಅದಕ್ಕೆ ಮತ್ತು ಇವ್ರು ಏನು ಮಾಡ್ತಾರೆ ನೋಡ್ರಿ. ಹೊಚ್ಕೋ ಅದಕ್ಕೆ, ಹಾಂ ಹೊಚ್ಕೋ, ಮೈ ಮೇಲೆ ಹೊಚ್ಕೋ, ಹೊಚ್ಕೋ ಪುರಕ್ಕ. ನಿಂದ್ರ ನಿಂದ್ರ, ಹಾಂ ಹಚ್ಕೋರು ನೀನು. ಹಾಂ ಇಲ್ಲಿ ನೋಡು, ಹಾಂ ಇಲ್ಲಿ ನೋಡ್ರಿ. ಯಾಕಂದ್ರೆ ಇಟ್ಟತ್ತ ಕೊಚ್ಕೊಂಡಿತ್ತಿಲ್ಲ ರೀ, ಸುಮ್ಮನೆ ಇಟ್ಟುದಾಗ ಇದಾಗಲ್ಲಲ್ರಿ, ಅದಕ್ಕಾಗಿ. ಏ ನಿನಗೆ ನಿಂದ್ರು, ಅದ್ರ ಸಲಿಂದ ಸುಮ್ಮನೆ ಇದು ಆತನ್ಕೆ ನಾನೇ ಇದು ಮಾಡಲಿಲ್ಲ ರೀ. ತೆಗೆದಕ್ಕೆ ಇದು ಮಾಡು. ಮ್ಯಾಗಿಂದ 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 ಇಲ್ಲಿ ನೋಡ್ರಿ, ಅದು ಹಾಕೊಲತ್ತಾಳ ಟೀ ಶರ್ಟ ರಚ್ಚು ಅಂದ್ರೆ ಎಳ್ದೇ ಎಳಿತಾಳ ಅವನಿಗೆ, ಆಕಿಗೆ ಎಳ್ದೇ ಎಳಿತಾಳ್ರಿ. ನನಗೆ ಅಲ್ಲೂ ಬರ್ಲತ್ತ ಬಾಯಾಗ ತಟ್ ತಟ್ ಹೊಂಟದ. ಬಟ್ಟೆ ಒಗಿತಾಳ್ರಿ ಸದ್ಯಕ್ಕೆ. ಏನು ಮಾಡ್ತಿ? ಬಟ್ಟೆ ಒಗಿತ್ರ? ಹಾಯ್. ಗಪ್ಪಿ ಹಿಂಗೆ ಹಾಯ್ ಗಪ್ಪಿ. ಹಾಂ ಏನ ಯಾರದಾಗಲ್ಲ ನನಗೆ. ಎಲ್ಲ ಅಲ್ಲಿ ಚಿತ್ತಾಪಳಕ್ಕೆ ಹಣ್ಣಾಗ್ಯವಲ್ಲಿ ನೆಟ್ಟಗಣ ಅಲ್ಲೆಲ್ಲ ಕೈ ತೋರಿಸ್ತೀನಿ ನಿಮ್ಗೆ. ಅರಾಲ್ ಹಣ್ಣಾಗ್ಯಾವ ನೋಡ್ರಿ. ಹಾಂ ಹಾಂ ಇಲ್ಲ ಕಿಲ್ಲಂದನ ಇದು ಹಿಡಿ.
ಇದು ಇಲ್ಲೊಂದು ಕಿಲ್ಲೊಂದು ಹೊಡೆದದ ನೋಡ್ರಿ. ಹರ್ಲಿತಾರ ನೋಡ್ರಿ ಅವ್ರು ಹರಿಯಾನನ. ಹಣ್ಣಾಗ್ಯಾವ್ರಿ ಒಟ್ಟು ಎಲ್ಲ. ಅದು ಹರಿ ನಾ ಗೋದ್ಯಾಗಿರ್ತೀವಿ. ಇವು ಅವು ಹಣ್ಣಾಗ್ಯದ ನೋಡ್ರಿ, ಹಣ್ಣಾಗ್ಯಾವ. ಅಲ್ಲೊಂದು ನೋಡಮ್ಮ, ಹಾಂ ಕಾಲು ಹೊಡೆದ ನೋಡಲ್ಲಿ. ಈಗ ಮಮ್ಮಿ ಇದು ಹಿಡಿ, ಕುಡಿಯೋ ತಂಗಿಗೆ ಕಲ್ಲದಡ. ಅಲ್ಲೇ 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 ನಿನ್ನ ತಲೆ ಮೇಲೆ. ಹಾಂ ಅವಕಾಶ.
ನೋಡ್ರಿ ಎಷ್ಟು ಚಂದ ಹಣ್ಣಾಗ್ಯದ ಅಂತೇಳಿ. ಹಾಂ ಹಿಡ್ಕೊ. ಪೂರಾ ಎಲ್ಲ ಗಿಣಿ ಇದು ಮಾಡತ್ತಾವ್ರಿ, ಗುಬ್ಬಿ ಗಿಣಿ ಬರ್ತಾವಲ್ರಿ, ಒಟ್ಟು ಹೊಡ್ಯತಾವ್ರಿ. ಹಿಡಿ ಬೊಕ್ಕುಳ ಆಗ್ಯಾವ್ರಿ ಕಾಯಿ ಎಲ್ಲ. ಹಾಂ ಇರುವ ಅವಕ್ಕೇನತ್ತೋ ಗಿಡದಾಗ ಕಾಯಿ ವಜ್ಜಾಗ್ಯಾವ, ಅವರು ಒಯ್ಯಲ್ಗ್ಯಾರ್ರಿ. ಅದಕ್ಕೆ ಮಾಲಕ್ರು ಒಯ್ಯಲ್ಗ್ಯಾರ್ರಿ ಅವರು. ಯಾಕೇನು ವರ್ಷ ಎಲ್ಲ ಇದನ್ನೇ ಆಲಾಗತ್ತಾವ್ರಿ ಕಾಯಿ. ನಮ್ಮ ಊರಾಗ ಬಾದ ಮಾತೀವಲ್ಲ, ಲೈಟ್ ಬಂದಾವ ನೋಡೋಗು. ಹರಿದಲ್ಲೇ ಪತ್ರ ಮೇಲೆ ಇಡು, ನಂಗೆ ತೊಳಗ್ ಬರಲ್ಲ, ದೂರ ಆತಿ ಮ್ಯಾಲೆ ಏರ್ದೆಲ್ಲ.
ಮಮ್ಮಿ ತಿನ್ನುತ್ತ.
ಇವ ತಿಲ್ಲುತ್ತೆ ರಚ್ಚು, ಇವ ನಮ್ಮ ರಚ್ಚು ತಿಲ್ಲುತ್ತವಮ್ಮ ತಿನ್ನ. ಆಕಿನ ಕೈ ತಿಲ್ಲುತ್ತದ
ಹ್ಞೂ
ಸೀತಾಫಲ ತಿಂದ ಆಕಿನ ಕೈ ತಿಲ್ಲುತ್ತದ. ಏನು ಸೀತಾಫಲ ತಿತ್ತಿ ನೀನು? ಆಕಿನ ಕೈ ಯಾಕೋ ಕೈ ಕೊಡು ನೆಕ್ತದ.
ಏ ಅದೇ ನೆಕ್ ತೊಳಕಿನ ಮತ್ತು ಕೈಲಿ ಕೈ ತೊಳ್ಕೊಲಿಕ್ಕೆ
ಸೋನಿ ಸೋನಿ.
ನೋಡಿಯ ತಾಳ್ಕೊಂಬಿಡು ತಾಳ್ಬಿಡು.
ತಿಟ್ಲುತ್ತಿತ್ತು ಅದು ಬಿ.
ನಡಿ ಕೈ ತಗೋ, ನಡಿ ಕಾಯ್ತಿತ್ತ ಬಾ.
ಬಿಡು ಬಿಡು ಬಿಡು, ಕಡಿ ತೊಳ ಸತ್ತದ
ಪಾಪ.
ತಿತ್ತ ಬಿಡ್ರದು. ಏ ಕೈ ಕೈ ತೊಳಸ, ಕೈ ತೊಳಿ ರಚುಗ, ಕೈ ತೊಳಿ ಹೋಗೋ, ತಕೋ ಹೋಗೋ ನಿತ್ಯ ಮೊದಲು ಕೈ ತಕೋ ಹೋಗು, ಕೈ ಕೈ ತಕೋ, ಕೈ ಕೈ ಓಡು.
ಬಾ ರಚ್ಚು ಕೈ ತಗೋ. ಈಗ ಹಿಡಿ.
ನೋಡ್ರಿ ಇಲ್ಲಿ ಟೆಂಗ ಸುಲ್ದಿ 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 ಎಷ್ಟು ಅವ ನೋಡ್ರಿ, ಕಂಡಪಟ್ಟು ಸುಲ್ದಿ ಟೆಂಗ್ ರೀ. ಇಲ್ಲೇ ತಂದು ಡಿಗ್ಗಿ ಹೊಡಿತೇವ್ರಿ ಇವು. ಅವರು ಏನು ಮಾಲಕರಲ್ರಿ, ಎಲ್ಲ ಸುಲ್ಕೊಂಡ್ ಹೋಗ್ತಾರೆ. ನಾನೇ ಸುಲ್ದು ಕೊಡ್ತೀನಿ ರೀ, ಒಟ್ಟು ತಂದು ಇಲ್ಲಿ ಇಡ್ತೀನಿ. ಯಾಕಂದ್ರೆ ಈಗ ಮಳೆಗಾಲದಿಂದ ಅಲ್ರಿ, ಈಗ ಒಣಗಾಲ ರೀ, ಇವು ಸುಡ್ಬೇಕು ರೀ, ಇವು ಬ್ಯಾಸ್ಗ್ಯಾಗ ಸುಡ್ಬೇಕು ರೀ ಇವು ಕೋಸುಕ. ಎಷ್ಟು ಡಿಗ್ಗಿ ನೋಡ್ರಿ. ಅದೇ ಮಳೆ ಬಂದು ನೋಡಿ ಹೆಂಗಾಗಿದೆ ರೀ, ಪೂರಾ ಹೊಲಸು ಹೊಲಸಾಗ್ಯದ ರೋಡ್ ರೀ. ಮೊನ್ನೆತ್ತೆ ಒಣಗಿತ್ತು ಪೂರಾ, ಬಿಸಿಲು ಬಿದ್ದು ಒಣಗಿತ್ತು ರೀ ಇದು ಹೊಲ. ಅದ್ರ ತಳದಾಗ ಇದು ಇತ್ತು ರೀ, ಏನಂದ್ರೆ ಹಸಿತ್ತು ರೀ. ಅವರು ಲೋಟ ತಂದು ಲೋಟ್ರ್ ಹೊಡ್ಲಿಕ್ಕೆ ಹಚ್ಚಿದ್ರು. ಇನ್ನೂ ಕಂಡಪಟ್ಟೆ ಹಸಿರು ಇದು, ಇನ್ನೂ ತಳಗ್ರ ಕಸಿತ್ತು. ಒಂದು ಎರಡು ಮೂರು ನಾಲ್ಕು ಸಾಲು ಹೊಡೆದಕ್ಕೆ ಹೋಗ್ಬಿಟ್ರು ಅವರು ಗಾಡಿಯವ್ರು ರೀ. ಆ ಥರ ಏನೋ ಕಂಡಪಟ್ಟೆ ಹಸಿರಲ್ರಿ. ಅದಕ್ಕೆ ನಾವು ಅವ್ರಿಗಂದರು ಬೇಡ ತಂದ್ರೆ ಬೇಡನ್ನು ಮತ್ತು ಅವ್ರು ಹೋದ್ರು, ಆಗಲ್ಲ ತಂದ್ರೆ ಅವರು ಗಾಡಿಯವ್ರಿಗೆ ಅಂತ ಏನೋ ತಳದಾಗ ಹಸಿದ್ರಿ ಬೇಡ ತಂದರು ಹೋದ್ರು ನೋಡ್ರಿ. ಇದು ನೋಡ್ರಿ 3-4 ಸಾಲ ಹೊಡೆದಾರ್ರಿ. ಹೊಡೆದಕ್ಕೆ ಆ ಕಡೆನ ಏನೂ ಹೊಡೆದಿಲ್ಲ ರೀ.
ಇಲ್ಲಿ ನೋಡ್ರಿ ಮಾಡ ತುಂಬ್ಕೊಂಡ್ ಕೂತ್ ನೋಡ್ರಿ ಮಾಡ ಸದ್ದು ಮತ್ತೆ ಫ್ರೆಂಡ್ಸ್ ತುಂಬ್ಕೊಂಡು ಪೂರ ಕೂತ್ಬಿಟ್ಟದ್ರಿ. ಜಲ್ದಿ ಏನೂ ಕೆಲಸ ಮಾಡೋದಾಗಲ್ರಿ. ಇಟ್ಟತಕ್ಕ ಸ್ವಲ್ಪ ಹೋಗಿ ಬಂದ್ರೆ ಕಡೆ ಕೆಸರೆಲ್ಲ ಕಾಲೆಲ್ಲ ಕೆಸರಾಗ್ಬಿಟ್ಟದ. ಏನು ಮಾಡತ್ರಿ?
ಎಲ್ಲಿ ಓದ್ತಾಕಿ ಯಾರಿಗ್ ಗೊತ್ತ?
ಎದಕ್ಕೆ? ಹಾಂ,
ಆಕಿನೇ ಎಲ್ಲ ತವ್ರ
ಎಲ್ಲಿಗೆ ಹೋಗ್ತೀವ? ಹೋಕೋತಿ.
ಆಯ್ನ ಇಂಡಿಗೆ ಓದ್ತಾ ಅಂದಳ ಆಕಿ.
ಹ್ಞೂ ಹ್ಞೂ
ಈಗ ಮುಖ
ಅವ್ವ
ಟೌಕಿ ಕವತ್ತೇವು ಡ್ರ ಓತೇವ್.
ಹೌದು, ಅದು ಮಂಡ ಏನು ಮಾಡೋದು ನೋಡೋದು.
ಹಾ ಬಿಡಲೇನ ಅದಕ್ಕಾಕಿ.
ಹಾಂ, ಇಲ್ಲಿ ನೋಡ್ರಿ ಕಾಮ್ ಮಾಡ್ತಾರೆ ಇವ್ರು.
ಹಾಯ್
ಏ ಬಿಡ್ರಿ. ಹ್ಞೂ ನೋಡ್ರಿ ಪೂರಾ ಮಾಡಿ ತುಂಬ್ಕೊಂಡು ನೋಡ್ರಿ. ಇಟ್ಟತ್ತಾಗ ಮಳೆ ಬತ್ರಿ ಸಣ್ಣಗಿ ರೀ. ಈಗ ಮತ್ತೆ ಹೊಂಟ ನೋಡ್ರಿ ಮಳೆ ಸಣ್ಣಾಗಿ. ಈಗ ಬರ್ತ ನೋಡ್ರಿ ಮಳೆ, ಅಲ್ಲಿ ಹೊಂಟದ ನೋಡ್ರಿ ಅಲ್ಲಿ. ಅಲ್ಲಿ ಕಾಣಿಸ್ತಿರ್ಬೇಕು ನಿಮ್ಗೆ. ಬತ್ ನೋಡ್ರಿ ಮಳೆ, ಬತ್ ಬತ್ರಿ ಮಳೆ, ಬತ್ರಿ ಮಳೆ, ಬತ್ ಬತ್ ಹೊಡಿತ ಜಾಗಲ್ಲಿ ಹೊಂಟದ ನೋಡ್ರಿ. ಹೊಂಟ ನೋಡ್ರಿ ಸಣ್ಣಗೆ. ಏ ಏನು ಮಾಡ್ತೀರಾ ಮಂಡ್ ಕರ್ಬರ? ಇವ್ರೇನೋ ಮಾಡ್ತಾರೆ ಕಿತಾಪತಿ. ಬರ್ರಿ, ಮಳೆ ಹೊಂಟ ನೋಡ್ರಿ ಈ ಕಟ.
ಕೊಂಡಿದೆ. ಹಾ ಮತ್ತೇನ್ ಮಾಡ್ತೀನಿ?
ಮಕ್ಕೊಂದಿನಿ. ಹಾಂ, ಇಟ್ಟತಕ್ಕ ಏನು ಮಾಡ್ಲತ್ತಾರ ಮಂಡಿಗಡ್ರಿ. ನಾ ಬರ್ದ ನೋಡಕ್ಕೆ ಮಕ್ಕೊಂದಿನ ಅಂತ ಹೇಳ್ತಾರೆ ನೋಡ್ರಿ ಇವರು. ಕೆಟ್ಟ ಸುಳ್ಳು ಸುಳ್ಳು ಗಡಿ ಇದಾರ ಇವರು.
ಕುಡಿ ಬಾಯದ್ ಕುಡಿ ಮೊದಲ, ಬಾಯದ್ ಕುಡಿ ಮೊದಲ, ಬಾಯದ್
ಹಾಂ, ಹ್ಯಾ ಹೂ ಹೇ ಹೇ ಮನ್ಕೊಂದಾರವ್ರಿ. ಮಳೆ ಹೊಂಟದಲ್ರಿ, ಸುಮ್ಮ ತಣ್ಣಗೆ ಮಳೆ ಹೊಂಟದ, ಮನ್ಕೊಂದಾರ್ರಿ.
ಬಾಂಡೆ ತಿಕ್ಕಿ ನಿಂತದನ ಮುಕ್ಕೊಂಡದ.
ಗೇಮ್ ಮಾಡ್ಕೋತ ಮನ್ಕೊಂದಾರ ಇವ್ರು ಮೊಬೈಲ್ದಾಗ. ಎಲ್ಲಿ ನೋಡ್ರಿ ಮಳಿ, ಸಡ್ಲೆ ಬಿಡಲ್ಲ ಬರ್ರಿ ಮಳಿ ರೀ. ಹಚ್ಚ ಹೊಡೆದೇ ಹೊಡ್ಲಿದ್ದ ಮಳಿ.
ಇವಾಗ ನೋಡ್ರಿ ಫ್ರೆಂಡ್ಸ, ಮಳಿ ಬರತ್ತದ್ರಿ ನಮ್ಮ ಕಡೆಗೆ. ನಿಮ್ಮ ಕಡೆ ಹೆಂಗದ ಹವಾಮಾನ ಅಂತ ಹೇಳ್ರಿ ನಮ್ಮ ಕಮೆಂಟ್ದಾಗ. ಇವಾಗ ಟೈಮ್ ಬಂದ್ಕೆರೆ 4 ಆಗೈತ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಬೇಕನ್ನತ್ತೀವಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡ್ರಿ.
ನೋಡ್ರಿ ಜರ ಬಡ್ರು ಮಂದಿ ನೋಡ್ರಿ ಫ್ರೆಂಡ್ಸ್, ಯಾಕಂದ್ರ ನಾವು ಭೀ ಒಂದು ಜರ ಎಲ್ರಿ ರೀಚ್ ಆಗ್ಬೇಕು ಅನ್ನೋದು ನಮ್ಗ ಅದ ರೀ.
ನಮ್ಗೆ ಎಲ್ಲರ ಥರ ಆಸೆ ಇರ್ತದಲ್ರಿ, ಎಲ್ರಿ ನಮ್ಗೆ
ಹ್ಞೂ ನೋಡ್ರಿ, ಇದು ಇಷ್ಟ ಆಯ್ತಂದ್ರೆ ಲೈಕ್ ಮಾಡ್ರಿ ಮತ್ತು ಯಾರು ನಿಮ್ಮ ಫ್ರೆಂಡ್ಸ್ ಒಳಗೆ ಇದ್ರೆ ಅಂದ್ರೆ ಶೇರ್ ಮಾಡಿರಿ.
ಹಾಗೆ ನಿಮ್ಗೆ ಏನಾರ ಕ್ವಶನ್ ಇತ್ತಂದ್ರೆ ಕಮೆಂಟ್ ಕಳ್ಸ್ರಿ. ನಿಮ್ಗೆ ಏನಾರ ಅಷ್ಟು ಇದು ಇತ್ತಂದ್ರೆ ಹಿಂಗೆ.
ಹಾಂ, ಕಮೆಂಟ್ ಮಾಡಿರಿ, ಹಿಂಗೆ ಹಿಂಗೆ ಮಾಡಿರಿ, ಹಿಂಗೆ ಹಿಂಗಿಲ್ಲ ಅಂದ್ರೆ ನಾವು ಅದಕ್ಕೆ ಮುಂದೆ ಮತ್ತೆ ಬೇರೆ ಮಾಡ್ತೀವಿ ರೀ.
ಹಾಂ
ನೀವು ಒಟ್ಟು ಸಪೋರ್ಟ್ ಕೊಡ್ರಿ ಅಂತ ನಾವು ಕೇಳ್ಕೊತೀನಿ ರೀ. ಇಷ್ಟೇ ನಿಮ್ಗೆ ಕೇಳ್ಕೊದ್ರ ನಾವು ರೀ.
ಹಾಂ, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀವಿ. ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೋರಿ.
ಸಬ್ಸ್ಕ್ರೈಬ್ ಮಾಡ್ಕೋರಿ, ಮತ್ತು ಆಮ್ಯಾಗ ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ. ಆಮ್ಯಾಗೆ ಮತ್ತೇನು ಅದೇನು ಮತ್ತೇನೇನು ಮಾಡ್ತಾರದು.
ನಾ ಹೇಳಿನ್ ಬಿಡು, ನನಗೆ ಗೊತ್ತಿಲ್ಲ.
ಸರಿ, ಶೇರ್ ಆಮ್ಯಾಗ ಎಲ್ಲ ಮಾಡಿ.
ಹಾಂ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ, ಸಪೋರ್ಟ್ ಮಾಡಿರಿ.
ಹ್ಞೂ.
ಹಾಗೆ ವಿಡಿಯೋ ಇಷ್ಟ ಆಗಿತ್ತಂದ್ರೆ ವಿಡಿಯೋಕ್ಕೊಂದು ಲೈಕ್ ಕೊಡ್ರಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀವಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.